ಆಗೋಗುತ್ತೆ, ಡಿಸಾಲ್ವ್ಡ್ ಫೈಬರ್ಸ್ ಗಳಿರುತ್ತೆ ಅಲ್ವಾ? ವೈಟಮಿನ್ಸ್ಗಳು ನಮಗೆ ಆ, ತುಂಬಾ ಓವರ್ ಕುಕ್ ಮಾಡಿದಾಗ ಏನಾಗುತ್ತೆ, ಅದರದ್ದು ನಾಶ ಆಗ್ತಾ ಇದೆ. ಸೊ ಅವಾಗ ನಮಗೆ ಇವತ್ತು ನಿಮಗೆ ಗೊತ್ತಿದೆ, ಎಲ್ಲ ನಾವು ಕೆಮಿಕಲ್ಸ್ ಹಾಕಿ ಬಿಟ್ಟಂತಹ ಫುಡ್ ಅಲ್ಲಿ ಅದನ್ನು ಓವರ್ ಕುಕ್ ಮಾಡೋದ್ರಿಂದ ಅಥವಾ ಓವರ್ ಫ್ರೈ ಮಾಡೋದ್ರಿಂದ ಏನಾಗ್ತಿದೆ, ಅದು ನಾಶ ಆಗ್ತಾ ಇದೆ. ನಾವು ಸುಮ್ಮನೆ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ನಾವು ಅದನ್ನ ತಿಂತಾ ಇದೀವಿ ಹೊರತು ಅದರಲ್ಲಿರುವಂತಹ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಅನ್ನ ಚೆಕ್ ಮಾಡಿದ್ರೆ ಅದು ತುಂಬಾ ತುಂಬಾ ಕಡಿಮೆ ಪ್ರಮಾಣದಲ್ಲಿದೆ. ಇವತ್ತು ಹೇಳಿದ್ರು ಬೇಗ ಬೇಗ ಕಾಯಿಲೆಗಳು ಬರ್ತಿವೆ ಅಂತ. ಇವತ್ತಿಗೂ ಕೂಡ ಹಲವಾರು ವೈದ್ಯರು ಹೇಳ್ತಾರೆ, ನೀವು ಕರೆಕ್ಟ್ ಆಗಿ ಒಂದು ವಾರ ಹಸಿ ತರಕಾರಿ, ಹಸಿ ಹಣ್ಣಲ್ಲಿ ಇದ್ರೆ ಆಲ್ಮೋಸ್ಟ್ ನಿಮ್ದು ಎಲ್ಲಾ ತರ ಡಿಸೀಸಸ್ಗಳು ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತಾರೆ, ಹೌದಾ? ಇದನ್ನ ಎಲ್ಲಾರು ಗೊತ್ತು, ಎಲ್ಲಾರು ಕೇಳಿರ್ತೀರಾ, ಎಲ್ಲಾರು ನೀವು ಇಷ್ಟಪಟ್ಟು ಚೆನ್ನಾಗಿ ತಿಂದ್ರೆ ಖಂಡಿತ ಆಗತ್ತೆ ಅಲ್ವಾ? ಸೊ ಅದಕ್ಕೆ ಅದನ್ನ ಹೇಳ್ತಾ ಇರೋದು ನಾವು. ನೀವು ಯಾವ್ದೋ ಹೇಗೋ ಹೊಟ್ಟೆ ತುಂಬಬೇಕು ಅಥವಾ ಅಲ್ಲ, ದಿನಾ ಮೂರ್ ಹೊತ್ತು ಅಡುಗೆ ಮಾಡ್ಬೇಕು ಅಂತಲ್ಲ, ಅದಕ್ಕಿಂತಲೂ ಕೂಡ ಅದ್ ನಿಮ್ ಕ್ರಿಯೇಟಿವಿಟಿ, ಅದ್ ನಿಮ್ ಸ್ಕಿಲ್ ಅಲ್ವಾ? ಯಾಕೆಂದ್ರೆ ಅದ್ರಲ್ಲಿ ನೀವು ಬರೀ ಸರ್ ಹೇಳಿದ್ರು, ಎಲ್ಲಾರು ಒಂದೇ ಪ್ರಮಾಣದಲ್ಲಿ ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕಿದ್ರು ಒಬ್ಬೊಬ್ರು ಟೇಸ್ಟ್ ಒಂದೊಂದಿರುತ್ತೆ. ಯಾಕೆ? ಅದರಲ್ಲಿ ಇರುವಂತಹ ಆಸಕ್ತಿ, ನಿಮ್ಮ ಇನ್ವಾಲ್ವ್ಮೆಂಟ್, ನಿಮ್ಮಲ್ಲಿರುವಂತಹ ಪ್ರೀತಿ, ಆ ವೈಬ್ರೇಷನ್ಸ್ ಇಂದ ಟೇಸ್ಟ್ ಕೊಡುತ್ತೆ, ಹೌದಾ? ಉಪ್ಪು ಸರಿ ಇಲ್ಲ ಅಂತ ಅಂದ್ರೆ, ಖಾರ ಸರಿ ಇಲ್ಲ ಅಂದ್ರೆ ಅಲ್ಲಿ ಬರಂತಹ ಪರಿಮಳ ಇದೆಯಲ್ಲ, ಆ ಪರಿಮಳದಲ್ಲೇ ಡಿಫ್ರೆನ್ಸ್ ಗಳಾಗತ್ತೆ, ಆ ಫ್ರೆಗ್ರೆನ್ಸ್ ಅಲ್ಲೇ ವ್ಯತ್ಯಾಸಗಳು ಗೊತ್ತಾಗತ್ತೆ ಅಷ್ಟು ಅದನ್ನ ಅಲ್ವಾ? ಸೊ ಹಾಗಾಗಿ ಇಷ್ಟು ದಿವಸ ಅಕಸ್ಮಾತ್ ಏನೋ ಅಡುಗೆ ಮಾಡ್ಬೇಕಲ್ಲ ಅನ್ನೋ ತರ ಮಾಡ್ತಾ ಇದ್ರೆ ದಯವಿಟ್ಟು ನೀವು ಹೋಮಗಳಲ್ಲಿ ಎಲ್ಲ ಮಾಡ್ತಾರೆ ಪ್ರತಿಯೊಂದು. ನಮ್ಮ ಇರುವಂತ ಜಠರದಲ್ಲಿ ಅಗ್ನಿ ತತ್ವ ಇದೆ, ಹೌದಾ? ಫೈವ್ ಎಲಿಮೆಂಟ್ಸ್ ಬಂದಾಗ ನಮ್ಮಲ್ಲಿ ಜಠರದಲ್ಲಿ ಅಗ್ನಿ ತತ್ವ. ಆ ಅಗ್ನಿಗೆ ನೀವು ಕೊಡೋದು ಊಟನ ಹೋಮ ಮಾಡ್ದಂಗೆ, ಅರ್ಥ ಆಯ್ತಾ? ಸೊ ಹಾಗಾಗಿ ನೀವು ಎಷ್ಟು ಒಂದು ದೇವರಿಗೆ ಭಕ್ತಿಯಿಂದ ಪೂಜೆಯನ್ನ ಮಾಡ್ತೀರಾ, ನಿಮ್ಮ ಹೊಟ್ಟೆಗೆ ಅಷ್ಟೇ ಪವಿತ್ರತೆಯಿಂದ ಊಟವನ್ನ ಹಾಕಿ, ಆಯ್ತಾ? ನೀವು ಎಷ್ಟು ಪ್ರೀತಿಯಿಂದ ಪವಿತ್ರತೆಯಿಂದ ನಿಮ್ಮ ಮಕ್ಕಳನ್ನ ಬೆಳೆಸ್ತೀರಾ ಅಷ್ಟು ಆರೋಗ್ಯಪೂರ್ಣವಾಗಿರ್ತಾರೆ ಅವ್ರು, ಆಯ್ತಾ? ಸೊ ಹಾಗಾಗಿ ಇದನ್ನ ದಯವಿಟ್ಟು ಅಡಿಗೆ ಮಾಡುವಾಗ ಮನೆಯಲ್ಲಿ ಬೈಕೊಳ್ತಾ ಏನೋ ಆ ಕೆಲಸ ಟೈಮ್ ಆಗೋಯ್ತು, ಅದ್ ಅರ್ಜೆಂಟ್ ಇದು ಅರ್ಜೆಂಟ್ ಅನ್ನುವಂತಹ ಒಂದು ಒತ್ತಡದಿಂದ ಮಾಡಬೇಡಿ ಅಡಿಗೆನ. ನೀವು ಒತ್ತಡದಿಂದ ಅಡಿಗೆ ಮಾಡಿದ್ರೆ ಅದೇ ವೈಬ್ರೇಷನ್ಸ್ ನಿಮ್ಮ ಫುಡ್ ಟ್ರಾನ್ಸ್ಫರ್ ಆಗುತ್ತೆ. ಅದಕ್ಕೆ ಹಿಂದಿನ ಕಾಲದಲ್ಲೆಲ್ಲ ಬೆಳಗ್ಗೆ ಸ್ನಾನ ಮಾಡಿನೇ ಅಡಿಗೆ ಮನೆಗೆ ಹೋಗ್ಬೇಕು ಅಂತಿದ್ರು. ಕಿಚನ್ ಅನ್ನ ಅಷ್ಟು ಅಡಿಗೆ ಮನೆನ ಒಂದು ದೇವರ ಕೋಣೆಗಿಂತಲೂ ಕೂಡ ತುಂಬಾ ಪವಿತ್ರತೆಯಿಂದ ನೋಡ್ತಾರೆ. ಸ್ನಾನ ಮಾಡಿನೇ ಹೋಗ್ಬೇಕು. ಯಾಕೆ? ಆ ಕೈಯಲ್ಲಿ ಈ ಕೈಯಲ್ಲಿ ವೈರಸ್, ಬ್ಯಾಕ್ಟೀರಿಯಾಸ್ ನಾವ್ ಎಲ್ಲೆಲ್ಲ ಮುಟ್ಟಿ ಅಲ್ಲಿ ಹೋಗಿ ಅಡಿಗೆ ಮಾಡಿದ್ರೆ ಆ ಕೊಳೆ ಬಟ್ಟೆನಲ್ಲಿ ಇತ್ತು ಅಂತ ಆದ್ರೆ ಆ ಫುಡ್ ಹಾಳಾಗುತ್ತೆ, ಆಯ್ತಾ? ಅದನ್ನೇ ಮಕ್ಳು ಬೆಳೆಯೋ ಮಕ್ಳುಗಳು ತಿಂದಾಗ ಅವ್ರ ಆರೋಗ್ಯದ ಮೇಲೆ ಪರಿಣಾಮ. ಎಷ್ಟು ಇದನ್ನ ನಿಮ್ಮ ದಿನನಿತ್ಯದಲ್ಲಿ ಅಳವಡಿಸ್ಕೊಳ್ತೀರಾ ಅಷ್ಟು ಒಳ್ಳೆಯ ಖಾದ್ಯಗಳು ನಿಮ್ಮ ಕೈಯಿಂದ ತಯಾರಾಗತ್ತೆ. ದಯವಿಟ್ಟು ನಿಮ್ಮ ಅಡುಗೆಗೆ ಇವತ್ತಿಂದ ಮಾಡ್ತಿರ್ಲಿಲ್ಲ ಅಂದ್ರೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡ್ಕೊಳ್ಳಿ.